ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬಿಜೆಪಿ ಶಾಸಕ ST Somashekar ಪದೇ ಪದೇ ಬಿಜೆಪಿ ಮುಜುಗರಕ್ಕೀಡಾಗೋ ರೀತಿ ನಡೆದುಕೊಳ್ತಾರೆ. ಅವರು ಈ ರೀತಿ ಮಾಡೋದು ಹೊಸದೇನಲ್ಲ. ಹಾಗಾದ್ರೆ ಅವ್ರು ಈ ಬಾರಿ ಮಾಡಿದ್ದೇನ್ ಗೊತ್ತಾ? ಈಗ ಅಧಿವೇಶನ ಆರಂಭ ಆಗಿದ್ರು ಕೂಡ ಅಧಿವೇಶನಕ್ಕೆ ಗೈರಾಗಿ ಕ್ಷೇತ್ರದ ಉಪ ಚುನಾವಣೆ ನಡೀತಾ ಇದೆ. ಇಲ್ಲಿ ಇರುವಂತಹ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡೋದಿಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಆ ಅಭ್ಯರ್ಥಿ ಯಾರು? ಇವರು ಈ ರೀತಿ ನಡೆದುಕೊಳ್ಳೋದಿಕ್ಕೆ ಏನ್ ಕಾರಣ? ಹಾಗಾದ್ರೆ ST Somashekar ಅವರು ಕಾಂಗ್ರೆಸ್ಗೆ ಹತ್ರ ಆಗೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ? ನೋಡೋಣ.
ಶಾಸಕ ST Somashekar ಅವರು ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಗೆ Puttanna ಪರ ಮತಯಾಚನೆ ಮಾಡಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಿಕ್ಷಕರ ಜೊತೆ ಸೋಮವಾರ ಸೋಮಶೇಖರ್ ಸಭೆ ನಡೆಸಿದ್ರು. ಈ ವೇಳೆ ಪುಟ್ಟಣ್ಣನಿಗೆ ಮತ ನೀಡುವಂತೆ ಪ್ರಚಾರ ಮಾಡಿದ್ದಾರೆ. ಸೋಮವಾರದಿಂದ ವಿಧಾನಸಭಾ ಅಧಿವೇಶನ ಆರಂಭವಾಗಿದ್ದು, ಶಾಸಕಾಂಗ ಪಕ್ಷದ ಸಭೆಗೆ ಗೈರಾಗಿ Puttanna ಪರ ಮತಯಾಚನೆ ಮಾಡಿದ್ದಕ್ಕೆ ಬಿಜೆಪಿ ನಾಯಕರು ಗರಂ ಆಗಿದ್ದಾರೆ. ಸೋಮಶೇಖರ್ ಅವರು ಬಿಜೆಪಿಗೆ ಮುಜುಗರ ಮಾಡುತ್ತಿರುವುದು ಇದೇನು ಹೊಸದಲ್ಲ. ಈ ಹಿಂದೆ ಕೂಡ ಗೃಹಲಕ್ಷ್ಮಿ ಯೋಜನೆ ಜಾರಿ ಸಂಬಂಧ ಕ್ಷೇತ್ರದ ಬೆಂಬಲಿಗರು, ಆಪ್ತರು ಹಾಗೂ ಕಾರ್ಯಕರ್ತರ ಸಭೆಯನ್ನ ಸೋಮಶೇಖರ್ ಕರೆದಿದ್ರು. ಈ ಹಿಂದೆ ಡಿಸಿಎಂ DK Shivakumar ಅವರನ್ನ ಗುಣಗಾನ ಸಹ ಮಾಡಿದ್ರು. ಇನ್ನು ಈ ರೀತಿ ಮಾಡಿದಂತಹ ST Somashekar Puttanna ಪರ ಪ್ರಚಾರ ಮಾಡುವ ಮೂಲಕ ಕಾಂಗ್ರೆಸ್ ಸೇರುವ ನಿಟ್ಟಿನಲ್ಲಿ ಮತ್ತೊಂದು ಹೆಜ್ಜೆ ಮುಂದೆ ಇರಿಸಿದ್ರಾ ಎಂಬ ಪ್ರಶ್ನೆ ಎದ್ದಿದೆ.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.